ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ ಆರನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಎಫ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಬ್ಲೂ ಪ್ರಿಂಟ್ ಕ್ವೆಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಶಾರ್ಟ್ ಆಗಿರ್ತಕ್ಕಂಥ ಭಾಳ ರಿಕ್ವೆಸ್ಟ್ ಇತ್ತು, ಸರ್ ಸಿಕ್ಸ್ತಿದ್ದು ಎಫ್ ಎ ಒನ್ ಕ್ವಶನ್ ಪೇಪರನ್ನು ಕೊಡಿ ಅಂತ. ಸೊ ನಮ್ಮಲ್ಲಿ ಎಲ್ಲ ವಿಷಯದ ಕ್ವಶನ್ ಪೇಪರ್ಗಳು ಸಿಗ್ತವೆ, ಅದು ಎಫ್ ಎ ಆಗಿರ್ಬೋದು, ಎಲ್ ಬಿ ಆಗಿರ್ಬೋದು. ಜಸ್ಟ್ ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ತಾವುಗಳು ಅದನ್ನು ಏನು ಮಾಡ್ಬೋದು, ಕೊಂಡ್ಕೊಳ್ಬೋದು. ಸೊ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಈ ಒಂದು ಆರನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಸೊ ಇಷ್ಟು ಪ್ರಶ್ನೆ ಪತ್ರಿಕಾಕಿ ರೂಪರೇಖಾ ಅಂತ ಇದೆ. ಅಂದರೆ ನಾನು ಇಲ್ಲಿ ಟೋಟಲಿ ಐದು ಪಾಠವನ್ನು ತೆಗೆದುಕೊಂಡು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟೇಜ್ ಸಿಲೆಬಸ್ ಆಗ್ತದೆ ಅದು ಅಷ್ಟು. ಸೊ ಅದರಲ್ಲಿ ಸಂರಚಕ ರೇಖಾಯಿ ಅದ, ವರ್ಣಮಾಲಾ, ಪಡೋ ಸಮಜೋ ಅವ್ರ ಲಿಖೋ ಅದ, ಸ್ವರ್ ಅವ್ರ ಉನ್ಕಿ ಮಾತ್ರಾಯೆ, ರ ಕಿ ಮಾತ್ರಾಯೆ. ಸೊ ಇಷ್ಟು ಐದು ಪಾಠದ ಮೇಲೆ ಟ್ವೆಂಟಿ ಮಾರ್ಕ್ಸ್ ಆಗಿರ್ತಕ್ಕಂಥ ಏನು ಮಾಡಿದ್ದೀನಿ, ಎಫ್ ಎ ಒನ್ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡಿದ್ದೀನಿ. ಇದು ವೇಟೇಜನ್ನು ನಾನು ತೆಗೆದುಕೊಂಡಿರ್ತಕ್ಕಂಥ ಪೇಜ್ ಇತ್ತು. ಇದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಡೈರೆಕ್ಟ್ ನಿಮ್ಗೆ ಏನು ಮಾಡ್ತೀನಿ ಅಂದರೆ ಪ್ರಶ್ನೆ ಪತ್ರಿಕೆಯ ಉತ್ತರ ಪತ್ರಿಕೆಯ ಎಸ್ ಪುಟಕ್ಕೆ ಕರೆದುಕೊಂಡು ಹೋಗ್ತೀನಿ. ಪ್ರಥಮ ರಚನಾತ್ಮಕ ಆಕಲನ್ ದೋ ಹಜಾರ್ ಪಚ್ಚೀಸ್ ಛಬ್ಬೀಸ್ ಅಂತಿದೆ. ಇದು ಉತ್ತರ ಸೂಚಿ ಇದೆ. ಎಸ್ ಕಕ್ಷಾ ಛ ವಿಷಯ ತೃತೀಯ ಭಾಷಾ ಹಿಂದಿ ಅಂಕ ಬೀಸ್ ಸಮಯ ಚಾಲೀಸ್ ಮಿನಟ್ ಅಂತ ಇತ್ತು. ಫಸ್ಟ್ ಕ್ವಶನ್, ನಿಮ್ನಲಿಖಿತ ಸಂರಚಕ ರೇಖಾओं को पांच ಬಾರ್ ಪ್ರತಿಲೇಖನ್ ಕೀಜಿಯೆ ಅಂತ ಎರಡು ಅಂಕಕ್ಕೆ ಕೊಟ್ಟಿತ್ತು. ಕೆಳಗಿನ ಎಸ್ ಸಂರಚಕ ರೇಖೆಗಳನ್ನು ಐದು ಬಾರಿ ನಕಲು ಮಾಡಿ ಅಂತ ಕೊಟ್ಟಿತ್ತು. ಸೊ ಗೊತ್ತಿದೆ, ಇದು ಆದಾ ಗೋಲ್, ಇದು ಆದಾ ಗೋಲ್, ಗೋಲ್ ಇದೆ, ಆಮೇಲೆ ಇದು ಅಡಿರೇಖಾ ಅಂತ ಕರೀತಾರೆ, ಶಿರೋರೇಖಾ ಅಂತಲೂ ಕೂಡ ಹೇಳ್ತಾರೆ. ಪ್ರಶ್ನೆ ಎರಡು, ಹಿಂದಿ ವರ್ಣಮಾಲಾ ಲಿಖಿ ಅಂತ ಟೂ ಮಾರ್ಕ್ಸ್ಗೆ ಕೇಳಿತ್ತು. ಇಲ್ಲಿ ಮುಖ್ಯವಾಗಿ ಸಹಿ ಡಂಗ್ ಸೆ ಸ್ವರ್ ಔರ್ ವ್ಯಂಜನ್ ಕೋ ಲಿಖನ ಅಂತಕ್ಕಂಥದ್ದು ಇತ್ತು. ಸೊ ಸರಿಯಾದ ಕ್ರಮದಲ್ಲಿ ಏನು ಮಾಡಬೇಕು, ವ್ಯಂಜನಗಳನ್ನು ಮತ್ತು ಸ್ವರಗಳನ್ನು ಎರಡನ್ನೂ ಕೂಡ ನೀಟಾಗಿ ಬರೆದ್ರೆ ಎರಡು ಅಂಕ ನಿಮಗೆ ಕೊಡ್ತಾರೆ. ಪ್ರಶ್ನೆ ಮೂರು, ಸ್ವರ್ಕೋ ಪಹಚಾನ್ ಕರ್ ಲಿಖಿ ಅಂತ ಪ್ರಶ್ನೆಯನ್ನು ಮೂರು ಅಂಕಕ್ಕೆ ಕೇಳಿತ್ತು. ಮೂರು ಪ್ರಶ್ನೆ ಇದ್ದಾವೆ. ಇಲ್ಲಿ ಏನು ಮಾಡಿದ್ದೀವಿ ಅಂತಂದರೆ ಸ್ವರ ಮತ್ತು ವ್ಯಂಜನಗಳನ್ನು ಮಿಕ್ಸ್ಡ್ ಮಾಡಿ ಕೊಟ್ಟಿದ್ದೀವಿ. ಅದರಲ್ಲಿ ಕೇವಲ ಸ್ವರಗಳನ್ನು ಆರಿಸಿ ಗುರುತಿಸಿ ಬರಿಬೇಕು. ಸೊ ಫಸ್ಟ್ ಇತ್ತು ಅ ಪ ಟ ಮ ಅಂತ ಇದೆ. ಇದರಲ್ಲಿ ಆಬ್ವಿಯಸ್ಲಿ ಅ ಅಂತಕ್ಕಂಥದ್ದೇ ಸ್ವರ ಬರ್ತದೆ. ಇನ್ನು ಸೆಕೆಂಡಲ್ಲಿ ನ ಲ ಉ ಜ ಇದೆ. ಸೊ ಉ ಅಂತಕ್ಕಂಥದ್ದು ಸ್ವರ. ಥರ್ಡಲ್ಲಿ ಎ ಖ ಸ ಯ ಇದೆ. ಸೊ ಎ ಅಂತಕ್ಕಂಥದ್ದು ಸ್ವರ. ಸೊ ಬಾಕಿ ಎಲ್ಲ ಏನಾಗಿತ್ತಪ್ಪ ಅಂತಂದರೆ ಇವು ಎಸ್ ವ್ಯಂಜನಗಳಾಗಿತ್ತು. ಇದು ಕೂಡ ಗೊತ್ತಿರಬೇಕು. ನಾಲ್ಕನೇ ಪ್ರಶ್ನೆ, ಖಾಲಿ ಜಗಹ ಭರೋ ಅಂತ ಇದೆ. ಇಲ್ಲಿ ವರ್ಣಮಾಲೆಯ ಸಾಲುಗಳನ್ನು ಕೊಟ್ಟಿದ್ದೀವಿ. ಕ್ರಮಾನುಗತ ಸಾಲುಗಳಲ್ಲಿ ಒಂದಕ್ಷರಗಳನ್ನು ಬಿಟ್ಟಿದ್ದೀವಿ, ಅವುಗಳನ್ನು ಬರಿಬೇಕು. ಮೂರಂಕದ ಪ್ರಶ್ನೆ. ಸೊ ಫಸ್ಟ್ ಒನ್ ಕ ಡ್ಯಾಶ್ ಗ ಘ ಅಂತ ಇದೆ. ಸೊ ಕ ಆದ ನಂತರ ಬರ್ತಕ್ಕಂಥದ್ದು ಖ ಬರಿಬೇಕು. ಸೆಕೆಂಡ್ ಒನ್ ಚ ಛ ಜ, ಸೊ ಜ ನಂತರ ಬರ್ತಕ್ಕಂಥದ್ದು ಝ.
ಥರ್ಡಲ್ಲಿ ಪ ಡ್ಯಾಶ್ ಬ ಡ್ಯಾಶ್ ಅಂತ ಇದೆ. ಪ ಆದ ನಂತರ ಫ ಬರಬೇಕು, ಸೊ ಬ ನಂತರ ಭ ಅಂತಕ್ಕಂಥದ್ದು ಬರಬೇಕು. ಸೊ ಈ ಥರನಾಗಿರ್ತಕ್ಕಂಥ ಬಿಟ್ಟ ಸ್ಥಳಗಳ ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಿ, ಕೇಳಿದ್ದೀವಿ. ಐದನೇ ಪ್ರಶ್ನೆ ಜೋಡ್ಕರ್ ಲಿಖಿ ಅಂತ ನಾಲ್ಕು ಅಂಕಕ್ಕೆ ಕೇಳಿದ್ದೀವಿ. ಸೊ ವರ್ಣ ಇದೆ, ವರ್ಣಕ್ಕೆ ಸಂಬಂಧಪಟ್ಟಂತೆ ಶಬ್ದ ಇದ್ದಾವೆ, ಓಕೆನಾ? ಸೊ ಓದಿಂದ ಪ್ರಾರಂಭವಾಗ್ತಕ್ಕಂಥ ಶಬ್ದ ಓಖಲಿ, ಸದಿಂದ ಇರ್ತಕ್ಕಂಥದ್ದು ಸಡಕ್, ಡದಿಂದ ಡಿಬ್ಬಾ, ಶದಿಂದ ಶಲ್ಗಮ್. ಸೊ ಅದ್ರ ಮುಂದೆನೂ ಕೂಡ ನಾನು ಉತ್ತರಗಳನ್ನು ಕೊಟ್ಟಿದ್ದೀನಿ. ಸೊ ವರ್ಣದ ಮುಂದಿನ ಶಬ್ದಗಳನ್ನು, ವರ್ಣದಿಂದ ಪ್ರಾರಂಭ ಆಗ್ತಕ್ಕಂಥ ಶಬ್ದಗಳನ್ನು ಬರೀತಕ್ಕಂಥದ್ದು. ನೆಕ್ಸ್ಟ್ ಆರನೇ ಪ್ರಶ್ನೆ, ನಿಮ್ನ ವ್ಯಂಜನಕ್ಕೆ ಬಾರ ಖಡಿ ಪಂಕ್ತಿ ಲಿಖಿ ಅಂತ ಕೇಳಿದ್ದಾರೆ ಎರಡು ಅಂಕಕ್ಕೆ. ಸೊ ಇದರಲ್ಲಿ ಕ ಕೊಟ್ಟಿದ್ದಾರೆ, ಭ ಇದೆ, ಶ ಇದೆ, ರ ಇದೆ. ಸಹಿ ಢಂಗಸೆ ಬಾರಹ ಕಡಿ ಪಂಕ್ತಿ ಪೂರ್ಣ ರೂಪ ಮೇ ಲಿಖನಾ. ಸೊ ನೀಟಾಗಿ ಏನು ಬರಿಬೇಕಪ್ಪ ಅಂದರೆ ಕದಿಂದ ಹಿಡಿದು ಕಮ್ ಕಹಾವರೆಗೆ ಇರ್ತಕ್ಕಂಥ ಏನು ಮಾಡಬೇಕು, ಬಾರ ಕಡಿ ಪಂಕ್ತಿಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಅಂಕಗಳನ್ನು ಕೊಡ್ತಾರೆ. ಸೊ ಇಲ್ಲಿ ನಾಲ್ಕು ಸಾಲುಗಳನ್ನ ಬರಿಬೇಕು. ಸೊ ಪ್ರತಿ ಸಾಲಿಗೆ ಅರ್ಧ ಅಂಕಗಳಂತ ಇದ್ದಾವೆ. ಇನ್ನು ರೇಫ್ ಲಗಾಕರ್ ಸಾರ್ಥಕ್ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ಇಲ್ಲಿ ರೇಫ್ ಮತ್ತು ಪದೇನ್ ಅಂತಕ್ಕಂಥ ಪಾಠ ಇದ್ದಾವೆ, ಅದು ರದ ರೂಪ. ಹಾಗಾದರೆ ಸುಯ ಅಂತ ಇದೆ, ಸೊ ಕರೆಕ್ಟಾಗಿರ್ತಕ್ಕಂಥ ರೇಫನ್ನು ಹಚ್ಚಬೇಕು, ಸೂರ್ಯ ಬರ್ತದೆ. ಕಾಯ ಇದೆ, ರೇಫ್ ಬರ್ತಕ್ಕಂಥದ್ದು ಕಾರ್ಯ. ಸೊ ಇಲ್ಲಿ ಆಲ್ರೆಡಿ ಉತ್ತರಗಳನ್ನ ಬರ್ತಿದ್ದೀನಿ. ಇನ್ನು ಪದೇನ ಲಗಾಕರ್ ಸಾರ್ಥಕ್ ಶಬ್ದ ಬನಾಯಿ ಅಂತ ಕೇಳಿದರೆ ಪ್ರೇಮ ಮತ್ತು ಪತಮ ಅಂತ ಇದೆ. ಸೊ ಇದು ಕ ಪದೇನ ಹಚ್ಚಿದ್ರೆ ಪ್ರೇಮ ಆಗ್ತದೆ, ಈ ಕಡೆ ಹಚ್ಚಿದ್ರೆ ಪ್ರಥಮ ಅಂತ ಬರ್ತದೆ. ಸಾರ್ಥಕ ಅಂತ ಆಗಬೇಕು, ಅರ್ಥ ಕೊಡಬೇಕು ಅಂತ ಶಬ್ದ. ಸೊ ಎಲ್ಲಿ ಮಕ್ ಹಚ್ಚಿದಲ್ಲ, ಆಮೇಲೆ ಇಲ್ಲಿ ಥಕ್ ಹಚ್ಚುವಂಗಿಲ್ಲ, ಮಕ್ ಹಚ್ಚುವಂಗಿಲ್ಲ, ಜಸ್ಟ್ ಲಗಾನ ಇದೆ. ಆಮೇಲೆ ಸಾರ್ಥಕ ಶಬ್ದವನ್ನು ಆಗಬೇಕು ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇಷ್ಟಿತ್ತು ಸಿಕ್ಸ್ ಸ್ಟ್ಯಾಂಡರ್ಡ್ನ ಎಫ್ ಎ ಒನ್ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಇದೇ ತನ್ನಾಗಿರ್ತಕ್ಕಂಥ ಕ್ವಶನ್ ಪೇಪರ್ ನೆಕ್ಸ್ಟು ಕೂಡ ನಿಮಗೆ ಬರ್ತಾವೆ ಅಂತ ಹೇಳ್ತಾ ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಮತ್ತೆ ಸಿಗುವ.